Mayura ಚಿತ್ರ ಎಲ್ಲ ಇದಾಯಿತು, ಎಲ್ಲ ಕಂಪ್ಲೀಟು. ಇನ್ನೇ ಲಾಸ್ಟ್ ಸ್ಟೇಜಿಗೆ ಬಂದಿತ್ತು. ಲಾಸ್ಟ್ ಸ್ಟೇಜಿಗೆ ಬಂದಮೇಲೆ ಚಾಮುಂಡಿ ಬೆಟ್ಟದಲ್ಲಿ ಲಾಸ್ಟ್ ಸೀನು, ಲಾಸ್ಟ್ ಸೀನಲ್ಲಿ ಅದೇ ಅವರಿಬ್ಬರು ಒಂದಾಗ್ತಾರೆ, ಮಯೂರ ಅವರು ಒಂದಾಗ್ತಾರೆ. ಎಲ್ಲ ರೆಡಿ ಮಾಡ್ಕೊಂಡಿದ್ದೀವಿ, ಮಾಡಿದ್ದೀವಿ. ಅದೇನೋ ಮಂಜುಳ ಇದ್ದಕ್ಕಿದ್ದಾಗೆ ಕಾರ್ ಹತ್ಕೊಂಡು ಹೊರಟೋಗ್ಬಿಟ್ರು. ಯಾತಕ್ಕೆ ಹೋಗ್ತಾ ಇದ್ದಾರೆ, ಅವರು ಪೇಮೆಂಟ್ ಕೊಟ್ಟಿರಲಿಲ್ಲ ಅಂತಂದ್ಬಿಟ್ಟು ಅವರು ಹೊರಟೋಗಿದ್ದಾರೆ. ಹೊರಟೋದ ತಕ್ಷಣ ರಾಜ್ಕುಮಾರ್ಗೂ ಗೊತ್ತಾಯಿತು. ಅವರು ಇನ್ನೊಂದು ಕಾರ್ ತೊಗೊಂಡು ಫಾಲೋ ಮಾಡಿದ್ದಾರೆ. ಫಾಲೋ ಮಾಡಿ ಎಷ್ಟು ದೂರ ಹೋದರೂ ಸಿಕ್ಕಲಿಲ್ಲ, ವಾಪಸ್ ಬಂದರು. ಅದೇ ಲಾಸ್ಟ್ ಶಾಟು ಮಯೂರದಲ್ಲಿ, ಇದು ಲಾಸ್ಟ್ ಶಾಟು. ಏನು ಮಾಡೋದು ಅಂದರೆ ಕೊನೆಗೆ ನಾನು ಹೇಳಿದೆ ಡ್ಯೂಪ್ ಹಾಕೋಣ ಮಾಡೋಣ, ಡ್ಯೂಪ್ ಹಾಕೋದು. ಅದೇ ಥರ ಡ್ರೆಸ್ ಮಾಡಿಸಿ ಇದನ್ನು ಮಾಡಿ ಆ್ಯಕ್ಚುಲಾಗಿ ಅಂದರೆ ಬ್ಯಾಕ್ ಶಾಟ್ ಅಂದರೆ ಸಜೆಷನ್ ಶಾಟಲ್ಲಿ ಇದನ್ನು ಮಾಡಿ ಫಿನಿಷ್ ಮಾಡಿ ಇದು ಮಾಡ್ತಾರೆ. ಇದು ನಡೆದ ಘಟನೆ ಅಷ್ಟೇ, ಅದು ಅಂಥ ಇದೇನೂ ಇಲ್ಲ. ಆಗಿನ ಕಾಲದಲ್ಲಿ ಆ ರೀತಿ ಇತ್ತು ಅದು. ಬಲೆ ಹುಚ್ಚಕ್ಕೆ YR ಸ್ವಾಮಿ ಡೈರೆಕ್ಟ್ರು, ನಾನು ಆಗ ಅಸಿಸ್ಟೆಂಟ್ ಡೈರೆಕ್ಟ್ರು ನಾನು. ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಪಿಕ್ಚರು. ಅದರಲ್ಲಿ ಒಂದು ಇನ್ಸಿಡೆಂಟು ನಡೀತು ಕ್ಲೈಮ್ಯಾಕ್ಸಲ್ಲಿ. ಅದರಲ್ಲಿ ನಾನು ಪಾತ್ರ ಮಾಡಿದ್ದೀನಿ. ನಾನು ಉಮೇಶ್ ಅಣ್ಣ ಸತ್ಯ ಅಂತಿದ್ದರು, ಅವ್ರು ನಾವಿಬ್ಬರು ಕಾಮಿಡಿಯನ್ಸ್ ಆಗಿ ಕಾನ್ಸ್ಟೇಬಲ್ಗಳು, ಅದರಲ್ಲಿ ಒಳ್ಳೆ ರೋಲ್ ಮಾಡಿದ್ವಿ. ಈ ಕ್ಲೈಮ್ಯಾಕ್ಸ್ ಇದರಲ್ಲಿ ಏನಾಗುತ್ತೆ ಅಂತಂದರೆ, ಯೂಶ್ವಲಾಗಿ ಮಾಮೂಲು ಹೊಡೆದಾಟಗಳು ಅವು ಇವು ಎಲ್ಲ ಇದಾಗುತ್ತೆ. ಒಂದು ಇದರಲ್ಲಿ ವಿಲನ್ ಗ್ಯಾಂಗ್ನವರು ಏನು ಮಾಡ್ತಾರೆ ಅಂತಂದರೆ, ಇವರನ್ನು ಫಿನಿಷ್ ಮಾಡಬೇಕು ಅಂತ ಅಂದ್ಬಿಟ್ಟು, ಇವರು CID ಅಂತ ಆಗ ಗೊತ್ತಾಗುತ್ತೆ. CID ಅಂತ ಗೊತ್ತಾಗಿ ಇವರು ಫಿನಿಷ್ ಮಾಡಬೇಕು ಅಂತ ಒಂದು ಇದಿರುತ್ತೆ, ಯಾವುದು ಒಂದು ಬೀರು ಥರ ಒಂದು ಇದು, ಅದರೊಳಗೆ ಇವರು ಹೋಗ್ತಾರೆ, ರಾಜ್ಕುಮಾರ್ ಹೋಗ್ತಾರೆ. ರಾಜ್ಕುಮಾರ್ ಹೋದ ತಕ್ಷಣ ವಿಲನ್ ಕಡೆಯವನು ಒಂದು ಬಾಂಬು ಎಸಿತಾನೆ. ಬಾಂಬ್ ಎಸೆದ ತಕ್ಷಣ ಅದು ಬ್ಲ್ಯಾಸ್ಟ್ ಆಗಬೇಕು. ಆ ಬ್ಲ್ಯಾಸ್ಟ್ ಆಗೋ ಟೈಮಲ್ಲಿ ಇವರು ಆಚೆಗೆ ಬರಬೇಕು ಅನ್ನೋದು ಶಾರ್ಟು ಅಂದ್ಕೊಂಡಿದ್ದು. ಅದಕ್ಕೋಸ್ಕರ ಏನು ಮಾಡಿದ್ರು, ಆ ಬೀರು ಇದ್ರ ಥರದಲ್ಲಿ ಸಿಮೆಂಟಲ್ಲಿ ಕಟ್ಟಿದ್ರು. ಸಿಮೆಂಟ್ ಬೀರು ಥರ ಇದನ್ನು ಮಾಡಿ, ಆಗ ಶಿವಯ್ಯ ಅಂತಂದ್ಬಿಟ್ಟು ಸ್ಟಂಟ್ ಮಾಸ್ಟರ್ ಇದ್ದರು, ಅವರು ಭಾಳ ಫೇಮಸ್ಸು ಶಿವಯ್ಯ ಅನ್ನೋರು. ಅವ್ರು ಬಂದರು, ನೋಡಿದ್ರು ಸಿಮೆಂಟ್ ತೊಟ್ಟಿ ಇದನ್ನು ನೋಡಿದ್ರು. ಅಯ್ಯೋ ಇವತ್ತು ಶೂಟಿಂಗ್ ಬೇಡ ಇವತ್ತು ಅಂದರು. ಯಾಕೆ ಅಂದರೆ ಇದು ಸಹ ತಡೆಯಲ್ಲ, ಇದು ಬರೀ ಇದು 2 ಇಂಚಿದೆ, ಇದು 4 ಇಂಚು ಮಾಡಬೇಕು, ಇದು 4 ಇಂಚು ಮಾಡಬೇಕು, ಯಾಕೆಂದರೆ ಒಂದೇ ಶಾಟಲ್ಲಿ ತೆಗೆಯಿರೋದ್ರಿಂದ ರಿಸ್ಕ್ ಇದೆ. ಆದ್ದರಿಂದ ಅವತ್ತು ಕ್ಯಾನ್ಸಲ್ ಆಯಿತು. ಆವತ್ತು ರಾತ್ರಿ ಎಲ್ಲ ರಿಪೇರಿ ಮಾಡಿ ನಾವು 4 ಇಂಚು ಇದನ್ನು ಮಾಡಿದ್ರು.
ಮಾಡಿ ಶಾಟು ಹೋಗಿ ರಾಜ್ಕುಮಾರ್ ಕೂತ್ಕೊಳ್ಳೋದು, ಅವರು ಬಾಂಬ್ ಎಸೆಯೋದು, ಅದು ಬ್ಲಾಸ್ಟ್ ಆಗೋದು, ಇವರು ಆಚೆಗೆ ಬರೋದು ಅನ್ನೋದು ಇದಿತ್ತು. ಇನ್ನೇನು ಎಲ್ಲ ರೆಡಿಯಾಗಿ ಲೈಟಿಂಗ್ ಎಲ್ಲ ಏನಾಯ್ತು, ಇವ್ರು ಹೋಗಿ ಕೂತ್ಕೊಂಡು ಶಿವಯ್ಯನವರು ಇದ್ದಕ್ಕಿದ್ದಾಗ ಅಯ್ಯಯ್ಯೋ ಬೇಡ ಬೇಡ ನಿಲ್ಲಿಸಿ ನಿಲ್ಲಿಸಿ ಬೇಡ ನಿಲ್ಲಿಸ್ಬಿಡಿ ಬೇಡ. ರಾಜ್ಕುಮಾರ್ ಅವರು ಯಾಕೆ ಏನು ಅಂತಂದರೆ, ಇಲ್ಲ ನಾ ರಿಸ್ಕ್ ಬೇಡ, ಇದು ಸ್ಟಾಪ್ ಬ್ಲಾಕ್ ಇದರಲ್ಲಿ ತೆಗೆಯೋಣ, ರಿಸ್ಕ್ ಬೇಡ ಇದನ್ನು. ಅಯ್ಯೋ ಚೆನ್ನಾಗಿರುತ್ತೆ ರೀ, ನಾವು ಜನಗಳು ಎಂಜಾಯ್ ಮಾಡ್ತಾರೆ ಅಂತ ಅವ್ರಿಗೆ ಒಂದು ಇದು, ಇಲ್ಲ ಬೇಡಣ ಅಂತಂದ್ಬಿಟ್ಟು ಫಸ್ಟು ಹೋಗಿ ಇವರು ಕೂತ್ಕೋತಾರೆ. ಕೂತ್ಕೊಂಡು ಸ್ಟಾಪ್ ಬ್ಲಾಕ್ನಲ್ಲಿ ಆಚೆಗೆ ಬರ್ತಾರೆ. ಇನ್ನೊಂದು ಇದರಲ್ಲಿ ಇವನು ಎಸಿತಾನೆ. ಆ ಎಸೆದ ತಕ್ಷಣ ಬ್ಲಾಸ್ಟ್ ಆಗುತ್ತೆ. ಎಸೆದ ತಕ್ಷಣ ಅದು ಚೂರು ಚೂರಾಗೋಯ್ತು. ಒಂದು ವೇಳೆ ಒರಿಜಿನಲ್ ಥರ ಒಂದೇ ಶಾಟ ತೆಗೆದಿದ್ದರೆ ಅವತ್ತೇ ರಾಜ್ಕುಮಾರ್ ಇರ್ತಿರ್ಲಿಲ್ಲ. ಅದು ದೇವ್ರ ಪುಣ್ಯ, ಅದು ಸ್ಟಂಟ್ ಮಾಸ್ಟ್ರು ಶಿವಯ್ಯನ ಒಂದು ಬುದ್ಧಿವಂತಿಕೆ, ಒಂದು ಫೋರ್ ಥಾಟು. ಅದೇ ಈಗಿನ ಕಾಲದಲ್ಲಿ ನೋಡಿ ಯಾವ್ಯಾವ ರೀತಿ ಒಂದು ಅನಾಹುತಗಳು ಒಂದು ನಡೀತಾ ಇದೆ ಅಂತಂದ್ಬಿಟ್ಟು. ಏಕೆಂದರೆ ಬರೀ ಸ್ಟಂಟ್ ಮಾಸ್ಟರ್ರೆ ಬರೀ ಹೊಡೆದು ಮಾಡಿ ಹೆಸರು ತಗೋಬೇಕು ಅಂತಿಲ್ಲ. ಇದರಿಂದ ಹೊಡೆದ್ರೆ ಏನಾಗುತ್ತೆ, ಏನು ಇದರಿಂದ ರಿಯಾಕ್ಷನ್ ಏನು, ಯಾವ ರೀತಿ ಅಂತ ಅವ್ನು ಮುಂಚೆನೇ ಯೋಚನೆ ಮಾಡಬೇಕು. ಅವನು ಒಳ್ಳೆ ಸ್ಟಂಟ್ ಮಾಸ್ಟ್ರು, ಎಲ್ಲರೂ ಸ್ಟಂಟ್ ಮಾಸ್ಟ್ರ್ ಆಗೋಕ್ಕಾಗಲ್ಲ. ಇವತ್ತು ನಾವು ಶಿವಯ್ಯನವ್ರನ್ನ ಮರೆಯೋಕ್ಕಾಗಿಲ್ಲದೆ ಹೋದರೆ ಬಂಗಾರದ ಪಂಜರ ನೋಡೋಕ್ಕಾಗ್ತಿರ್ಲಿಲ್ಲ, ಯಾವ ಪಿಕ್ಚರು ನಾವು ನೋಡೋಕ್ಕಾಗ್ತಿರ್ಲಿಲ್ಲ ರಾಜ್ಕುಮಾರ್ ಅವ್ರದ್ದು. ಅದೊಂದು ಘಟನೆ ಅದು ನಡೆದಿದ್ದು. ಅದು ಹೆಚ್ಚಿನ ಒಂದು ಆ ಟೈಮಲ್ಲಿ ಈ ಪಬ್ಲಿಸಿಟಿ ಅವು ಇವು ಏನಿರಲಿಲ್ಲ. ಪೇಪರ್ನಲ್ಲಿ ಈಗಿನ ಕಾಲದಲ್ಲಿ ಏನಾರು ಆದ್ರೆ ಅದಕ್ಕೆ 10 ಸೇರಿ ಬರೀತಾರೆ, ಅದಲ್ಲ. ಆಗಿನ ಕಾಲದಲ್ಲಿ ಅದು ಮಡ್ರಾಸಲ್ಲೇ ಆಗಿದ್ದರಿಂದ ಅಂಥ ಇದಕ್ಕೇನೂ ಬರಲಿಲ್ಲ. ಬೇಕಾದ್ರೆ ನಾವು ಅಲ್ಲೇ ಇದ್ದಿದ್ದರಿಂದ ನನಗೆ ವಿಚಾರ ಗೊತ್ತು. ಸತ್ಯ ಹರಿಶ್ಚಂದ್ರ ಪಿಕ್ಚರ್ನಲ್ಲಿ ದ್ವಾರಕೀಶು, ರತ್ನಾಕರು, ನಾನು, ಆಮೇಲೆ ಇನ್ನೊಬ್ಬರು ತೆಲುಗುನವರು ಒಬ್ಬರು, 4 ಜನ ಕಾಲಕೌಶಿಕನ ಶಿಷ್ಯರು. ಆ ಒಂದು ಅದು ವಾಹಿನಿ ಸ್ಟುಡಿಯೋದಲ್ಲಿ ಶೂಟಿಂಗು. ಅದುವರೆಗೂ ಏನು ಅಂದರೆ ನಮ್ಮ ಕನ್ನಡ ಪಿಕ್ಚರ್ಗಳಲ್ಲಿ ಒಂದು ಪ್ರೊಡಕ್ಷನ್ಗೆ ಒಂದೇ ಒಂದು ಕಾರ್ ಇರೋದು. ಒಂದು ಕಾರ್ನಲ್ಲೇ ನೀವು ನಂಬಿದರೆ ನಂಬೇ ಬಿಟ್ಟರೆ ಬಿಡಿ, 10 ಜನ ಹೋಗುವು. 10 ಜನ ಯಾರ್ಯಾರು ಅಂದರೆ ರಾಜ್ಕುಮಾರ್, ಬಾಲಕೃಷ್ಣ, ಅಶ್ವಥ್, ಲೀಲಾವತಿ, ನರಸಿಂಹರಾಜು, ನಾನು, ಪ್ಲಸ್ ಅಸಿಸ್ಟೆಂಟ್ಗಳು. ಒಂದೇ ಕಾರು. ಒಂದು ಸರಿ ಅದು ಏನು ಸಿಟಿಯಿಂದ ಭಾಳ ದೂರ ಇತ್ತು, ಅದು ಸ್ಟುಡಿಯೋಗಳು ಭಾಳ ದೂರ ಇದ್ದವು. ಅದು ನೈಟ್ ಶೂಟಿಂಗು. ನೈಟ್ ಶೂಟಿಂಗಲ್ಲಿ ಬರಬೇಕು, ಒಂದು ಸರಿ ಟ್ರಿಪ್ ಬಂದುಬಿಡ್ತು ಅಂದರೆ ಪುನಃ ಬರ್ತಾ ಇರಲಿಲ್ಲ. ಆದ್ದರಿಂದ 10-12 ಜನ ಹೋಗ್ತಾಯಿದ್ವು.
ಇದು ಹರಿಶ್ಚಂದ್ರ ಶುರುವಾದಾಗ ನಾನೊಂದು ಹೋಟೆಲ್ನಲ್ಲಿ ಒಂದು ರೂಮ್ ತೊಗೊಂಡಿದ್ದೆ. ಒಂದು ಕಾರ್ ಬಂತು. ಕಾರ್ ಬಂದು, ಸರ್ ಬನ್ನಿ ಕಾರ್ ಬಂದಿದೆ ಅಂತ ನೋಡಿದ್ರೆ ನಾವು ಒಬ್ಬರೇ. ಇದೇನು ಇನ್ಯಾರು ಬೇರೆ ಯಾರೂ ಬರಲಿಲ್ವಾ? ಇದು ಇಲ್ಲ ಸರ್, ನಿಮಗೋಸ್ಕರ ಬಂದಿದೆ ಕಾರು. ಸೊ ಅಲ್ಲಿಂದ ಹೋದವು. ಅಲ್ಲೆಲ್ಲ ಬಂದಿದ್ದರು ದ್ವಾರಕಿ ಅವರು ಎಲ್ಲ, ಅವರುಗಳು ಬೇರೆ ಬೇರೆ ಕಾರಲ್ಲಿ ಬಂದಿದ್ದರು. ಸರಿ ಬನ್ನಿ ಟಿಫನ್ ಮಾಡಿ, ಎಲ್ಲ ತಮಿಳ್ನಲ್ಲಿ ಮಾತಾಡೋದು, ಬನ್ನಿ ಟಿಫನ್ ಮಾಡಿ. ನಾವೆಲ್ಲ ಹೋಗ್ತಾಯಿದ್ದೀವಿ. ಒಂದು ರೂಮ್ನಲ್ಲಿ ಎಷ್ಟು ಥರ ಅಂತಂದರೆ ಇಡ್ಲಿ, ವಡೆ, ಕೇಸರಿ ಬಾತು, ವಾಂಗಿ ಬಾತು, ಪೂರಿ, ದೋಸೆ ಇಷ್ಟೆಲ್ಲ ಅರೇಂಜ್ ಮಾಡಿದ್ದಾರೆ. ದ್ವಾರಕಿ ಹೇಳ್ದಲ್ಲೂ, ಇದು ನಮಗಲ್ಲ ಕಣೋ, ನಮಗೇನಿದ್ರು ಒಂದು ಇಡ್ಲಿ ಒಂದು ವಡೆ ಒಂದು ಪಾರ್ಸಲ್ ಒಂದು ಪಟ್ಟಣದಲ್ಲಿ ಹಾಕಿ ಕೊಟ್ಬಿಡೋರು ಅಷ್ಟೇ. ಒಂದು ಇಡ್ಲಿ ಒಂದು ವಡೆ ಮುಗಿದೋಯ್ತು. ಇದೆಲ್ಲ ಅದು ತೆಲುಗು ವರ್ಷನ್ ಕೂಡ ಇತ್ತು. ತೆಲುಗು ವರ್ಷನ್ ಕೂಡ ಇದು ಇದ್ದಿದ್ದರಿಂದ ಇದೆಲ್ಲ ನಮಗಲ್ಲ, ಅದೆಲ್ಲ ತೆಲುಗುನವರು ಇವ್ರಿಗೆ, ನಮ್ಮ ಮುಂದಕ್ಕೆಲ್ಲ ನಮಗೊಂದು ಇಡ್ಲಿ ಒಂದು ಪಟ್ಟಣ ಸಿಗುತ್ತೆ ನಡೀರಿ ಅಂತ ಹೋಗ್ತಾ ಇರುವಾಗ ಪ್ರೊಡಕ್ಷನ್ ಮ್ಯಾನೇಜರು ಬಂದರು. ಎಲ್ಲಿ ಹೋಗ್ತಾ ಇದ್ದೀರಿ? ಇಲ್ಲ ಟಿಫನ್ಗೆ. ಟಿಫನ್ ಇಲ್ಲೇ ಅಂದರು. ನಮ್ಗೆ ಆಶ್ಚರ್ಯ, ಅಯ್ಯೋ ಇಷ್ಟು. ಆಗ ನಾನು ತುಂಬ ಸಣ್ಣಗಿದ್ದೆ, ಅಂದರೆ ಈಗಲೂ ಸಣ್ಣಗನೇ ಇದ್ದೀನಿ, ಆಗ ಇದಕ್ಕಿಂತ ಸಣ್ಣಗಿದ್ದೆ. ಆ ಪ್ರೊಡಕ್ಷನ್ ಮ್ಯಾನೇಜರ್ ಏನು ಹೇಳಿದ್ರು ಅಂದರೆ, ನಾಗೇಶ್ ಅವರೇ, ಈ ಶೂಟಿಂಗು ಮುಗಿಯೋದಂದರೆ ಈ ಪ್ರೊಡಕ್ಷನ್ ಮುಗಿಯೋದ್ರೊಳಗಾಗಿ ನೀವು ದಪ್ಪ ಆಗಬೇಕು ಅಂತಂದರು. ಅಂದರೆ ಆಗಿನ ಕಾಲದಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೋತಾ ಇದ್ದರು ಅಂತಂದ್ಬಿಟ್ಟು ನಾವು ಹೇಳೋದು. ಈಗ ನಮ್ಮನ್ನು ಕೇಳೋರೇ ಇಲ್ಲ, ಅದು ಬೇರೆ ವಿಚಾರ. ಅದು ನಮಗೆ ಎಷ್ಟರ ಮಟ್ಟಿಗೆ ಒಬ್ಬ ಕಲಾವಿದನಿಗೆ ಒಂದು ಸಂತೋಷ ಆಗುತ್ತೆ, ನಮ್ಮನ್ನು ಇಷ್ಟು ಗೌರವ ಕೊಡ್ತಾ ಇದ್ರಲ್ಲ, ಇಷ್ಟು ಮಾಡ್ತಾ ಇದ್ರಲ್ಲ ಅನ್ನೋದು, ಅದು ಈಗಿಲ್ಲ. ಈಗ ಅದು ಬಹಳ ಯಾವುದೋ ಕಾಲದಲ್ಲಿ ಪುರಾಣ ಕಾಲದಲ್ಲಿ ನಡೆದಿತ್ತೇನೋ ಅನ್ನೋ ಥರದಲ್ಲಿ ಒಂದು ಇದಾಗಿದೆ. ಆಮೇಲೆ ಇದು ಸತ್ಯ ಹರಿಶ್ಚಂದ್ರದಲ್ಲಿ ಇನ್ನೇನು ಅಂದರೆ ಒಂದು ಹಾಡಿದೆ ನಮಗೆ, ನಮ್ಮ 4 ಜನ ಶಿಷ್ಯರಿಗೆ ಒಂದು ಹಾಡಿದೆ, ಶ್ರಾದ್ದದ ಊಟ ಸುಮ್ಮನೆ ನೆನೆಸಿಕೊಂಡ್ರೆ ಸುಮ್ಮನೆ ಅಂತಂದ್ಬಿಟ್ಟು ಒಂದು ಶೂಟಿಂಗ್ ಸಾಂಗು. ಆ ಸಾಂಗ್ ಎಲ್ಲಿ ಅಂದರೆ ಅಲ್ಲಿ ಎಲಿಯಟ್ಸ್ ಬೀಚ್ ಅಂತಂದ್ಬಿಟ್ಟು ಮಡ್ರಾಸಲ್ಲಿದೆ, ಎಲಿಯಟ್ಸ್ ಬೀಚು. ಅದು ನಾವು ಹೋಗಿದ್ದೇನು ಜೂನ್ ತಿಂಗಳು. ಜೂನ್ ತಿಂಗಳಲ್ಲಿ ಮಡ್ರಾಸ್ನಲ್ಲಿ ಅಷ್ಟು ಸೆಕೆ ಅಂದರೆ ಅಷ್ಟು ಬಿಸಿಲು ಅಂತಂದರೆ ನಡೆಯೋಕ್ಕಾಗಲ್ಲ, ಮೈ ಮೇಲೆ ನೀರು ಸುರಿತಾ ಇರುತ್ತೆ, ಸುರಿತಾ ಇರುತ್ತೆ. ಅಂಥದ್ರಲ್ಲಿ ನಾವು ಸಂತೋಷವಾಗಿ ಹಾಡಿಕೊಂಡು ನೆಕ್ಕೊಂಡು ಕುಣ್ಕೊಂಡು ಹೋಗಬೇಕು. ಕಾಲಿಗೆ ಚಪ್ಪಲಿ ಇಲ್ಲ, ಆದರೂ ಮಾಡಲೇಬೇಕು ಸಾಂಗು. ಸಾಂಗ್ ಮಾಡಿದ್ರೆ ನಮಗೆ ಹೆಸರು ಬರುತ್ತೆ ಅಂತ ನಮಗೂ ಗೊತ್ತು. ಏನು ಹಿಂಗೆ ಇಟ್ಟರೆ ಕಾಲು ಇಡೋಕ್ಕಾಗ್ತಾಯಿಲ್ಲ, ಆದರೂ ಮುಖದಲ್ಲಿ ಒಂದು ನಗು ಇರಬೇಕು, ಇದು ಮಾಡಬೇಕು, ಮಾಡೋದು. ಯಾಕೆಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಹಾಸ್ಯ ಕಲಾವಿದರು ಎಷ್ಟು ಕಷ್ಟ ಅನುಭವಿಸ್ತಾರೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ಅವರು ಬರೀ ನೋಡ್ತಾರೆ. ನೀವು ಜ್ಞಾಪಿಸ್ಕೋಬೋದು, ಚಾರ್ಲಿ ಚಾಪ್ಲಿನ್ನು ಎಷ್ಟು ಸಲ ಬೀಳೋದು, ಎಷ್ಟು ಸಲ ಏಳೋದು, ಅವ್ರಿಗೆ ಎಷ್ಟು ನೋವಾಗಿರಬೇಕು, ಎಷ್ಟು ಪೆಟ್ಟಾಗಿರಬೇಡ, ಆದರೂ ತೋರಿಸ್ಕೊಳ್ದಲೆ ಜನ ಇವತ್ತೂ ಚಾರ್ಲಿ ಚಾಪ್ಲಿನ್ ಪಿಕ್ಚರ್ ನೋಡಿ ನಗ್ತಾರೆ. ಅಂದರೆ ಮಾತಿಲ್ದಲೆ ಆ ಒಂದು ಆ್ಯಕ್ಷನ್ನಲ್ಲೇ ಇದು ಮಾಡೋಂದರೆ ಕಾಮಿಡಿಯನ್ಸ್ ಅಂತ ಅಂದ್ಬಿಟ್ರೆ ಅವ್ರು ಯಾವಾಗಲೂ ನಗ್ತಾ ಇರ್ತಾರೆ ಅಂತಲೇ ಯಾವತ್ತೂ ಅನ್ಕೋಬೇಡಿ. ಅವ್ರಿಗೂ ಕಷ್ಟ ಸುಖಗಳು ಎಲ್ಲವೂ ಇರುತ್ತೆ. ಇನ್ನೊಂದು ಒಂದು ಇನ್ಸಿಡೆಂಟಲ್ಲಿ ಒಂದು ಅರುಂಧತಿ ಅನ್ನೋ ಒಂದು ಪಿಕ್ಚರ್ನಲ್ಲಿ, ಅರುಂಧತಿ ಅನ್ನೋ ಪಿಕ್ಚರ್ಲಿರಬೇಕು, ಅದರಲ್ಲಿ ನಾನು ಗಣಪತಿ ಭಟ್ ಅಂತ ಆರ್ಟಿಸ್ಟ್ ಇದ್ದರು, ಗಣಪತಿ ಭಟ್ ಅಂತ ಅಂದ್ಬಿಟ್ಟು. ನಾವು ವಸಿಷ್ಠರ ಇದರಲ್ಲಿ ನಾವಿಬ್ಬರು ಶಿಷ್ಯರು. ನಾವು ಈ ರಾಕ್ಷಸರೆಲ್ಲ ಬರ್ತಾರೆ, ಎಲ್ಲ ಇದನ್ನೆಲ್ಲ ಹಾಳು ಮಾಡ್ತಾರೆ, ಇದು ಮಾಡ್ತಾರೆ, ತರಕಾರಿಗಳೆಲ್ಲ ಇದೆಲ್ಲ ಇದು ಮಾಡ್ಕೊಂಡು ಹೋಗ್ತಾರೆ. ಎರಡು ಯಾವುದು ಸೀಮೆ ಬದನೆಕಾಯಲ್ಲ, ಪಡವಲಕಾಯಿ, ಎರಡು ಪಡವಲಕಾಯಿ ಇರುತ್ತೆ. ಆ ಪಡವಲಕಾಯಿ ಸಿಗ್ತಲ್ಲ ಅಂತ ಎತ್ಕೊಂಡು ಓಡ್ತೀವಿ ನಾವು. ಆ ಪಡವಲಕಾಯಿ ತೊಗೊಂಡಿದ್ದು ಅದೇನಾಗುತ್ತೆ, ಹಾವಾಗ್ಬಿಡುತ್ತೆ. ಹಾವಾಗಿ ಅದನ್ನು ಎಸ್ದು ಹೋಗಬೇಕು, ಇದು ಶಾರ್ಟು. ಗಣಪತಿ ಭಟ್ ಅವರು, ಅಯ್ಯ ನಾನು ಮಾಡೋದಿಲ್ಲ, ಈ ಹುಡುಗ ಇವನು ಮಾಡ್ತಾನೆ ಇವನು. ನನಗೆ ಸರಿ ಆಯಿತು, ಏನಂತೆ ಮಾಡೋಣ, ಅದು ಏನಾಗುತ್ತೆ ನೋಡಿ, ಏನು ಹಾವು ಕಚ್ಚಿಬಿಡುತ್ತಾ ಏನು, ಹಾವು ಹಲ್ಲು ತೆಗೆದಿರ್ತಾರೆ ಹಾವಿಗೆ. ಆಯಿತು, ಒಂದು ಅದು ಸ್ಟಾಪ್ ಬ್ಲಾಕ್ ಬಂದು ಅಲ್ಲಿ ನಿಂತ್ಕೊಂಡು ಪಡವಲ್ ಕೈ ಹಿಡ್ಕೋತೀನಿ. ಹಿಡ್ಕೊಂಡ ತಕ್ಷಣ ಲೈಟ್ ಆಫ್ ಮಾಡ್ತಾರೆ, ಕೈ ತೆಗೀರಿ ಅಂತಾರೆ. ಕೈ ತೆಗೆದುಬಿಟ್ಟು ಹಾವು ಕೊಡ್ತಾರೆ. ಹಾವು ಎಷ್ಟು ತಣ್ಣಗಿರುತ್ತೆ ಅಂತಂದರೆ ಪಿತ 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 ಕೈಲಿ ಹಿಡ್ಕೊಳ್ಳೋಕ್ಕಾಗೋದಿಲ್ಲ ಅದನ್ನು. ಹೀಗೆ ಹಿಡ್ಕೊಂಡ ತಕ್ಷಣ ಅವು ಲೈಟ್ ಆನ್ ಮಾಡೋದು ಭಗ್ ಅಂತ ಎರಡು ಹೆಡೆನಲ್ಲಿ ಎತ್ತು ಎತ್ತು ಹೊಡೆದ ತಕ್ಷಣ ಅದು ಎಸ್ಬಿಟ್ಟು ಹೋಗ್ತೀವಿ. ಇದು ಶಾರ್ಟ್. ಅಂದರೆ ಎಷ್ಟು ನಾವು ರಿಸ್ಕ್ ತೊಗೋಬೇಕು ಅಂತಂದರೆ, ಒಂದು ಕಾಮಿಡಿ ಆರ್ಟಿಸ್ಟ್ ಅಂದರೆ ಅಷ್ಟು ರಿಸ್ಕ್ ತೊಗೋಬೇಕು. ಇದು ಕೆಲವೊಂದು ನಡೆದಿದ್ದ ಒಂದು ಘಟನೆಗಳು. ಆಮೇಲೆ ಗಂಧದ ಗುಡಿನಲ್ಲಿ, ಗಂಧದ ಗುಡಿ ಕಾಡಲ್ಲಿ ಶೂಟಿಂಗು. ನಮಗೇನು ಕಾಡು ಅಂತಂದರೆ ಸಿಂಹ, ಆನೆ, ಚಿರತೆ ಇವು ಎಲ್ಲರೂ ನೋಡ್ಬೋದು ಅಂತ ಹೆಸರು. ಕಾರಾಪುರ ಅಂತಂದ್ಬಿಟ್ಟು ಇದು ಕಾರಾಪುರ ಅಂತ ಕಾಡಿನಲ್ಲಿ ಮೊದಲನೇ ದಿವಸ ಹೋದ್ವು. ಕಾಡಲ್ಲಿ ಹೋಗ್ತಾಯಿದ್ದೀವಿ, ಲೊಕೇಶನ್ಗೆ ಹೋಗ್ತಾಯಿದ್ದೀವಿ. ಹೋಗ್ತಾ ಇರಬೇಕಾದ್ರೆ ಏನು ಒಂದು ಪ್ರಾಣಿನೂ ಕಾಣಲಿಲ್ಲ. ಇದು ಎಂಥ ಕಾಡು ಇದು? 2 ದಿವಸ 3 ದಿವಸನೂ ಏನು ಒಂದು ಯಾವುದು ಒಂದು ಆಮೆ ಕೂಡ ಕಾಣಲಿಲ್ಲ ನಮಗೆ. ಇಲ್ಲಿ ಇದನ್ನು ಕಾಡು ಅಂತ ಹೇಳ್ತಾರಲ್ಲ. ಇನ್ನು ಒಂದು 3 ದಿವಸ ಆದಮೇಲೆ ಆ ಟೈಮಲ್ಲಿ ಹೇಳಿದಾಗ ಒಂದೇ ಒಂದು ಇದು ಗಾಡಿ, ಅಂದರೆ ಪ್ರೊಡಕ್ಷನ್ ಈ ಕ್ಯಾಮ್ರಾ ಗೀಮ್ರಾ ಎಲ್ಲ ತೊಗೊಂಡು ಹೋಗ್ತಾರಲ್ಲ, ವ್ಯಾನ್ ಇರೋದು. ಆ ವ್ಯಾನ್ನಲ್ಲೇ ನಾನು, ವಿಷ್ಣುವರ್ಧನು, ಬಾಲಕೃಷ್ಣ, ಡೈರೆಕ್ಟ್ರು, ಕ್ಯಾಮ್ರಾಮನ್ನು ಎಲ್ಲ ಎಲ್ಲ ಅಂದರೆ ಸೆಟ್ ಬಾಯ್ಸು, ಅವರು ಇವರು ಎಲ್ಲರೂ ಹೋಗ್ತಾ ಇರೋದು. ಹೋಗ್ತಾಯಿದ್ದೀವಿ, ಬೆಳಗ್ಗೆನೇ ಹೋಗ್ತಾಯಿದ್ದೀವಿ. ಒಂದು 20 ಆನೆ, 20 ಆನೆಗಳು ನಿಂತಿವೆ. ಅದರಲ್ಲಿ ಒಂದು ಸರಗ ಒಂದಿದೆ. ವಿಷ್ಣು ನೋಡಿದ ತಕ್ಷಣ ಓ ಆನೆ ಆನೆ ಅಂತ ಅಂದ್ಬಿಟ್ಟು ಬಾಗಿಲು ತೆಕ್ಕೊಂಡು ಓಡ್ತಾ ಇದ್ದಾನೆ. ಬಾಗಿಲು ತೆಕ್ಕೊಂಡು ಓಡ್ತಾ ಇದ್ದಾನೆ. ನಾನು ಏ ಏ ಅಂತ ನಾವು ಎಲ್ಲ ಹಿಂದ್ಗಡೆ ಓಡ್ತಾ ಇದ್ದೀವಿ. ಓಡ್ತಾ ಇದ್ದಾಗ ಒಂದು 20 ಆನೆ ಮಧ್ಯದ ಒಂದು ಸರಗ ಇದೆ ದೊಡ್ಡದು, ಏನು ಇಷ್ಟು ಉದ್ದ ಅದು ದಂತಗಳು. ನಾವು ಅವನು ಏನು ಅಂದರೆ ವಿಷ್ಣು ಚಿರತೆ ಡ್ರೆಸ್ ಹಾಕಿದ್ದಾನೆ ಅವತ್ತು, ಅಂದರೆ ಕ್ಲೈಮ್ಯಾಕ್ಸ್ ಡ್ರೆಸ್ಗೆ ಚಿರತೆ ಡ್ರೆಸ್ಸು ಹಾಕಿದ್ದು. ಒಂದು ತಕ್ಷಣ ಆನೆ ಅಂತ ಮುಂದೆ ಬಂತು, ಓಡ್ದು ನೋಡಿ ಒಬ್ಬೊಬ್ಬರು ಓಡ್ದು ಓಡ್ದು ಅಂತಂದರೆ ಜೀವ ಭಯ ಏನು ಅಂದರೆ ಆಗಲೇ ಗೊತ್ತಾಗಿದ್ದು. ಏನು ಅಂದರೆ ವ್ಯಾನಲ್ಲಿ ನಾವು ಹೋದ ತಕ್ಷಣ ಬಾಗಿಲು ಹಾಕ್ಕೊಂಡ್ಬಿಡ್ತೀವಿ. ಬೇರೆಯವ್ರಿಗೆ ಅವ್ರಿಗೆ ಗೊತ್ತಿಲ್ಲ ನಾವು ಸೇಫು ಅನ್ನೋದಕ್ಕೆ, ಬೇರೆಯವ್ರಿಗೆ ಅವ್ನು ತಟ್ಟಬೇಕು. ಒಬ್ಬೊಬ್ರಿಗೂ ಹೆದರಿಕೆ. ಕ್ಯಾಮ್ರಾಮನ್ನು ಬಾಲ ಎದುರು ಕೆಳಗಡೆ ಹೊರಟೋದ್ರು, ವ್ಯಾನ್ ಕೆಳಗಡೆ ಹೊರಟೋಗ್ಬಿಟ್ರು. ಬಾಲಣ್ಣ ಹಿಂದ್ಗಡೆ ಒಂದು ಇದಿತ್ತಲ್ಲ ಹಿಂದ್ಗಡೆ, ಬಾಲಣ್ಣ ಮೇಲ್ಗಡೆ ಹತ್ಬಿಟ್ಟಿದ್ದಾರೆ. ಇಷ್ಟೆಲ್ಲ ಆಗಿ ಒಬ್ಬೊಬ್ಬರು ಸೇರಿಕೊಂಡು ಮಾಡಿ ಡೈರೆಕ್ಟ್ರಿಗೆ ಜಾಗ ಇಲ್ಲ. ಅವ್ರ ಕೈಲಿ ಸ್ಕ್ರಿಪ್ಟು ಹಿಡ್ಕೊಂಡು, ಅವ್ರು ತೆಲುಗು ಕನ್ನಡ ಬರ್ತಿರ್ಲಿಲ್ಲ ಅವರಿಗೆ. ಏನುಗ ಏನುಗ ಅಂದರೆ ಏನುಗ ಅಂದರೆ ಆನೆ ಅಂತ ಅಂದ್ಬಿಟ್ಟು ಓಡ್ತಾ ಇದ್ದಾರೆ ಮುಂದೆ. ನಮಗೆಲ್ಲ ನಗು, ಇಷ್ಟೆಲ್ಲ ಇದಾದ್ರೂ ನಗು. ಆಮೇಲೆ ಓವರ್ಟೇಕ್ ಮಾಡಿ ಅವ್ರ ಹಿಂದೆ ಒಬ್ಬ ಲೈಟ್ ಬಾಯ್ ದಪ್ಪಗಿದ್ದೊಂದು ದಪ್ಪ ದಬ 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 ಅಂತ ಓಡ್ತಾ ಇದ್ದಾನೆ. ಅವ್ರಿಗೇನು ಆನೆ ಬರ್ತಿದೆ ಆನೆ ಬರ್ತಿದೆ ಅಂತ ಓಡ್ತಾ ಇದ್ದಾನೆ. ನಾವು ಮುಂದ್ಗಡೆ ಓವರ್ಟೇಕ್ ಮಾಡಿ, ಇಲ್ಲ ಸಾರ್ ಆನೆ ಎಲ್ಲ ಹೊರಟೋಯ್ತು, ಬನ್ನಿ ಹೋಗೋಣ. ಅವ್ರಿಗೆ ಸಿಟ್ಟು ಬಂದ್ಬಿಟ್ಟು ಯಾವನು ಹಿಂದೆ ಇದ್ದೀವಿ ನೋಡಿ ಒಂದು ಕೊಟ್ಟರು ಅವನಿಗೆ, ನನ್ನ ಮನೆ ನನಗಿದು ಮಾಡ್ತೀಯ, ಎದುರಿಸ್ತೀಯಲ್ಲ ನೀನು. ಎಲ್ಲ ಲೊಕೇಶನ್ಗೆ ಹೋದರು. ಅಲ್ಲಿ ರಾಜ್ಕುಮಾರ್ ಬಂದಿದ್ದರು, ಅವ್ರ ಕಾರ್ನಲ್ಲಿ ಬರೋರು. ನಾನು ಹೋಗಿ ಅಣ್ಣ ಈ ಥರ ಆಗೋಯ್ತು ಅಂತಂದು, ಅಯ್ಯೋ ಎಂಥ ಚಾನ್ಸ್ ಕಳ್ಕೊಂಬಿಟ್ಟೆ ರೀ, ನಾನು ಇರಬೇಕಾಗಿತ್ತಲ್ಲಿ. ನಾನಂದೆ, ಅಣ್ಣ ನೀವೇನು ಮಾಡ್ತಾಯಿದ್ರಿ ಅಂತ. ಹೇ ನಾನು ಯಾರು ಈ ರಾಜ್ಕುಮಾರ ಕಂಡ್ರಿ, ಏನು ಮಾಡ್ತಾಯಿದ್ದೆ ಗೊತ್ತಾ, ನಿಮ್ಮೆಲ್ಲರಿಗಿಂತ ಮುಂಚೆ ಓಡ್ಬಿಡ್ತಿದ್ದೆ. ಅಂದರೆ ಜೋಕ್ ಮಾಡೋದ್ರಲ್ಲೂ ನಂಬರ್ 1 ಅವರು. ಅವರು ನರಸಿಂಹರಾಜು ಬಾಲಕೃಷ್ಣ ಸೇರಿಬಿಡ್ತು ಅಂತಂದರೆ ಅಲ್ಲಿ ನಗೆ ಹೋಳಿಗೆ ಅಷ್ಟೇ. ಅಷ್ಟು ಅಂದರೆ ನಾವೆಲ್ಲ ಎಷ್ಟು ಚೆನ್ನಾಗಿದ್ದು ಒಬ್ರಿಗೊಬ್ರು ಹೊಂದ್ಕೊಂಡು ಮಾಡ್ತಾಯಿದ್ವು ಅಂತಂದರೆ ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಇದು ಕೆಲವು ಇದು ಜ್ಞಾಪಕ ಬಂದಿದ್ದು ನಾನು ಹೇಳಿದ್ದೀನಿ.